ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s handige. Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವೆಷ್ಟೇ ದೂಷಿಸಿದ್ರು, ನೀವೆಷ್ಟೇ ಬೈಕೊಂಡ್ರು, ಇದೊಂದೇ ಕೆಲಸನ ಎನ್ನುವಂತ ಮಾತನ್ನ ಹೇಳಿದ್ರು ಕೂಡ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ ನಮ್ಮ ವರದಿ ಮುಂದುವರಿತಾನೆ ಹೋಗುತ್ತೆ. ಯಾಕೆ ಇಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಬಿತ್ತರಿಸಬೇಕು ಅಂದ್ರೆ, ಇನ್ಯಾರಾದ್ರೂ ಜನಪ್ರತಿನಿಧಿಗಳು ಇಂತಹ ನೀಚ ಕಾರ್ಯವನ್ನ, ಇಂತಹ ಕೆಟ್ಟ ಕೆಲಸವನ್ನ ಅಥವಾ ಅಸಹ್ಯದ ಕೆಲಸವನ್ನ ಮಾಡೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಲೇಬೇಕು. ಎಲ್ಲರೂ ಸೈಲೆಂಟ್ ಆಗಿ ಕುಳಿತುಕೊಂಡ್ಬಿಟ್ರೆ, ಯಾರೂ ವಾಯ್ಸ್ ರೈಸ್ ಮಾಡದೇ ಇದ್ರೆ ಇಂತಹ ನೀಚರ ಸಂಖ್ಯೆ ಇವತ್ತು ಒಂದಿದ್ದಿದ್ದು ಹತ್ತಾಗತ್ತೆ, ಹತ್ತಿದ್ದಿದ್ದು ನೂರಾಗತ್ತೆ, ನೂರಿದ್ದಿದ್ದು ಸಾವಿರ ಸಾವಿರ ಆಗ್ತಾ ಹೋಗುತ್ತೆ. ಸಾರ್ವಜನಿಕರು ಮರೆಯೋದಿಕ್ಕೆ ಅವಕಾಶವನ್ನ ಮಾಡಿಕೊಡ್ಲೇಬಾರ್ದು. ನಿರಂತರವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ಲೇಬೇಕಾಗತ್ತೆ. ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ Prajwal revanna video ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದನ್ನ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಒಂದು ಎಸ್ I T ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ, ಮತ್ತೊಂದು H D Kumaraswamy versus D K Shivakumar ಎನ್ನುವಂತ ಪರಿಸ್ಥಿತಿ, ಮತ್ತೊಂದು ಡ್ರೈವರ್ ವರ್ಸಸ್ ವಕೀಲರಾಗಿರುವಂತ ದೇವರಾಜೇಗೌಡ ಅವರಿಬ್ಬರ ನಡುವಿನ ಒಂದಷ್ಟು ಜಟಾಪಟಿ, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಒಂದಷ್ಟು ಪ್ರಮುಖ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಎಸ್ I T ಅಧಿಕಾರಿಗಳು ನೋಟಿಸ್ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ I T ಅಧಿಕಾರಿಗಳು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಇಲ್ಲಿ ಪ್ರಜ್ವಲ್ ರೇವಣ್ಣಗೆ ಕಾನೂನು ರೀತಿಯಲ್ಲಿ ಸಂಕಷ್ಟ ಎದುರಾಗಬೇಕು ಅಂತಾದ್ರೆ ಸಂತ್ರಸ್ತೆಯರು ಮುಂದೆ ಬರಬೇಕಾಗತ್ತೆ, ತಮಗಾದಂತ ಅನ್ಯಾಯ, ತಮಗಾದಂತ ದುಃಖ ಅದೆಲ್ಲವನ್ನು ಕೂಡ ತೋಡಿಕೊಳ್ಬೇಕಾಗತ್ತೆ. ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆಯಲ್ಲ, ಅದು ತುಂಬಾ ಗಂಭೀರವಾದಂತ ಎಫ್ಐಆರ್ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ಎಫ್ಐಆರ್ ಆಧಾರದ ಮೇಲೆ ಪ್ರಜ್ವಲ್ ರೇವಣ್ಣ ಹಾಗೆ ರೇವಣ್ಣ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ಆರಾಮಾಗಿ ಸ್ಟೇಷನ್ ಬೇಲ್ ಕೂಡ ಸಿಕ್ಕಿಬಿಡುತ್ತೆ. ಯಾಕಂದ್ರೆ ಅಲ್ಲಿ ಪ್ರಬಲವಾದಂತ ಸೆಕ್ಷನ್ ಇಲ್ಲ, ಈ ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ ಸೆಕ್ಷನ್ ಅದ್ಯಾವುದೂ ಕೂಡ ಇಲ್ಲ, ಕೇವಲ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತ ಸೆಕ್ಷನ್ ಮಾತ್ರ ಇರೋದು. ಈ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನಕ್ಕೊಳಪಡಬೇಕು ಅಥವಾ ರೇವಣ್ಣ ಅರೆಸ್ಟ್ ಆಗಬೇಕು ಅಂತಾದ್ರೆ ಸಂತ್ರಸ್ತೆಯರು ಮುಂದೆ ಬರಬೇಕು, ತಮಗಾದಂತ ಅನ್ಯಾಯ ಸಂಕಟವನ್ನ ಹೇಳ್ಕೊಳ್ಬೇಕಾಗತ್ತೆ, ಒತ್ತಾಯಪೂರ್ವಕವಾಗಿ ಅಂಥದೊಂದು ಪ್ರಕ್ರಿಯೆ ನಡೀತು ಎನ್ನುವಂತ ವಿಚಾರವನ್ನ ಮುಂದಿಡ್ಬೇಕಾಗತ್ತೆ. ಆಗ ಮಾತ್ರ ಈ ಕೇಸ್ ಇನ್ನಷ್ಟು ಸ್ಟ್ರಾಂಗ್ ಆಗೋದಿಕ್ಕೆ ಸಾಧ್ಯ. ಸದ್ಯ ಎಸ್ I T ಅಧಿಕಾರಿಗಳ ಮುಂದೆ ಐದು ಸಂತ್ರಸ್ತೆಯರು ಬಂದಿದ್ದಾರೆ, ಒಂದಷ್ಟು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಆ ವಿಡಿಯೋದಲ್ಲಿ ಇದ್ದಂತವರು ಐದು ಸಂತ್ರಸ್ತೆಯರು, ಹೀಗಾಗಿ ಅವರ ವಿಚಾರಣೆಯನ್ನು ನಡೆಸಲಾಗಿದೆ. ಇಷ್ಟೆಲ್ಲ ಆದ ಬಳಿಕ ಇಲ್ಲಿ ಎಡವಟ್ಟಾಗಿದೆ ಅನ್ನೋದು ಎಸ್ I T ಅಧಿಕಾರಿಗಳಿಗೆ ಅಥವಾ ಇಲ್ಲಿ ಏನೋ ಅನ್ಯಾಯ ಆಗಿದೆ ಅನ್ನೋದು ಎಸ್ I T ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇದ್ದ ಹಾಗೆ ಎಸ್ I T ಅಧಿಕಾರಿಗಳು ಇಬ್ಬರಿಗೂ ಕೂಡ ಇದೀಗ ನೋಟಿಸ್ ಅನ್ನ ಸರ್ವ್ ಮಾಡಿದ್ದಾರೆ. ಬೆಂಗಳೂರಿನ ಮನೆ ಹಾಗೆ ಹೊಳೆನರಸೀಪುರದ ಮನೆ ಎರಡೂ ಕಡೆಗೂ ಕೂಡ ನೋಟಿಸ್ ಅನ್ನ ಕಳುಹಿಸಿ ಕೊಡಲಾಗಿದೆ. ರೇವಣ್ಣ ಹಾಗೆ ಪ್ರಜ್ವಲ್ ರೇವಣ್ಣ ಇಬ್ಬರೂ ಕೂಡ ಇಪ್ಪತ್ತ ನಾಲ್ಕು ಗಂಟೆಯ ಒಳಗಾಗಿ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ರೇವಣ್ಣ ಅವರೇನೋ ಆರಾಮಾಗಿ ವಿಚಾರಣೆಗೆ ಹಾಜರಾಗ್ತಾರೆ, ಯಾಕಂದ್ರೆ ಇಲ್ಲೇ ಓಡಾಡ್ಕೊಂಡಿದ್ದಾರೆ, ಸಮಸ್ಯೆ ಇಲ್ಲ. ಆದ್ರೆ ಇಲ್ಲಿ ಸಮಸ್ಯೆ ಇರೋದು ಪ್ರಜ್ವಲ್ ರೇವಣ್ಣ. ಯಾವಾಗ ಪ್ರಕರಣ ಗಂಭೀರತೆಯನ್ನ ಪಡೆಯೋದಕ್ಕೆ ಶುರುವಾಯ್ತು, ಯಾವಾಗ ಮುಂದೆ ಸಮಸ್ಯೆ ಆಗಬಹುದು ಅನ್ನೋದು ಗೊತ್ತಾಯ್ತು, ಪ್ರಜ್ವಲ್ ರೇವಣ್ಣ ಓಟ ಕಿತ್ತು ಬಿಟ್ಟರು. ನಾವಿಲ್ಲಿ ಅವರು ಫಾರಿನ್ಗೆ ಹೋದರು, ವಿದೇಶಕ್ಕೆ ತೆರಳಿದರು ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ.
ಫಾರಿನ್ಗೆ ಎಸ್ಕೇಪ್ ಆದ್ರು, ವಿದೇಶಕ್ಕೆ ಹೆದರಿ ಓಡಿ ಹೋದ್ರು ಅಂತಾನೆ ಹೇಳ್ಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಓಡಿ ಹೋಗಿದ್ದಾರೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಬರ್ತಾರಾ ಇಲ್ಲ ಎನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇದೆ. ಅಪ್ಪಿತಪ್ಪಿ ಪ್ರಜ್ವಲ್ ರೇವಣ್ಣ ಬಂದಿಲ್ಲ, ಮುಂದೆ ಏನಾಗುತ್ತೆ ಎಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಎಸ್ I T ಅಧಿಕಾರಿಗಳಿಗೆ ಕಾನೂನು ಪ್ರಕಾರವಾಗಿ ಮೂರು ನೋಟಿಸ್ ಅನ್ನ ಕೊಡೋದಿಕ್ಕೆ ಅವಕಾಶ ಇರುತ್ತೆ. ಆ ಮೂರು ನೋಟಿಸ್ಗೂ ಕೂಡ ಪ್ರಜ್ವಲ್ ರೇವಣ್ಣ ರೇವಣ್ಣ ಉತ್ತರ ಕೊಡಬಹುದು. ಪ್ರಜ್ವಲ್ ರೇವಣ್ಣ ಉತ್ತರ ಕೊಟ್ಟಿಲ್ಲ ಅಂತ ಆದರೆ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿ ಬಂಧಿಸೋದಿಕ್ಕೆ ಎಸ್ I T ಅಧಿಕಾರಿಗಳಿಗೆ ಅವಕಾಶ ಇದೆ. ಸಕ್ಷಮ ನ್ಯಾಯಾಲಯದ ಮುಂದೆ ಹೋಗ್ತಾರೆ, ವಿಚಾರವನ್ನ ತಿಳಿಸ್ತಾರೆ, ಬಂಧನ ವಾರೆಂಟ್ ಅನ್ನ ತೆಗೆದುಕೊಳ್ತಾರೆ. ಆ ಬಂಧನ ವಾರೆಂಟ್ ಸ್ಥಳೀಯ ಪೊಲೀಸ್ ಠಾಣೆಗೆ ರವಾನೆ ಆಗುತ್ತೆ. ಅದಾದ ಬಳಿಕ ಕೇಂದ್ರ ಗೃಹ ಸಚಿವಾಲಯಕ್ಕೆ ಮಾಹಿತಿಯನ್ನ ಕೊಡಲಾಗುತ್ತೆ. ಅದಾದ ನಂತರ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಿ ವಿದೇಶದಲ್ಲಿ ಇರುವಂತ ಪ್ರಜ್ವಲ್ ರೇವಣ್ಣನ ಬಂಧಿಸೋದಿಕ್ಕೆ ಎಸ್ I T ಅಧಿಕಾರಿಗಳಿಗೆ ಅವಕಾಶ ಇದೆ. ಹಾಗೇನಾದ್ರೂ ಎಸ್ I T ಅಧಿಕಾರಿಗಳೇ ವಿದೇಶಕ್ಕೆ ಹೋಗ್ಬಿಟ್ಟು ಪ್ರಜ್ವಲ್ ರೇವಣ್ಣನ ಎಳ್ಕೊಂಡು ಬಂದ್ಬಿಟ್ರೆ ಅದಕ್ಕಿಂತ ಅವಮಾನದ ಸಂಗತಿ, ಅದಕ್ಕಿಂತ ಮುಜುಗರದ ಸಂಗತಿ ಇನ್ನೊಂದಿರೋದಕ್ಕೆ ಸಾಧ್ಯವೇ ಇಲ್ಲ. Prajwal revanna S I T ಅಧಿಕಾರಿಗಳ ಮುಂದೆ ಹಾಜರಾಗಬೇಕಾಗತ್ತೆ. ಸರಿನೋ ತಪ್ಪೋ ಅದೆಲ್ಲವೂ ಕೂಡ ತನಿಖೆಯ ನಂತರ ನಿರ್ಧಾರ ಆಗತ್ತೆ. ಆದ್ರೆ ಸದ್ಯಕ್ಕೆ ಪ್ರಜ್ವಲ್ ರೇವಣ್ಣ ಹಾಜರಾಗ್ಲೇಬೇಕಾಗತ್ತೆ. ಪ್ರಜ್ವಲ್ ರೇವಣ್ಣ ಹಾಜರಾಗಿಲ್ಲ ಅಂತಾಗ್ಬಿಟ್ರೆ ಪ್ರಜ್ವಲ್ ರೇವಣ್ಣನಿಗೆ ಬಹುದೊಡ್ಡ ಮುಖಭಂಗ. ಯಾಕಂದ್ರೆ ಅವರೆಲ್ಲರೂ ಕೂಡ ಕಾನೂನನ್ನ ರೂಪಿಸುವಂತ ಸ್ಥಾನದಲ್ಲಿ ಇರುವಂತವ್ರು, ಕಾನೂನನ್ನ ರೂಪಿಸುವಂತ ಸ್ಥಾನದಲ್ಲೇ ಇದ್ದಂಥವ್ರು. ನಾನು ಕಾನೂನಿಗೆ ತಲೆಬಾಗೋದಿಕ್ಕೆ ರೆಡಿ ಇಲ್ಲ, ಕಾನೂನನ್ನ ಫೇಸ್ ಮಾಡೋದಿಕ್ಕೆ ರೆಡಿ ಇಲ್ಲ ಅಂತಾದ್ರೆ ಸಂಸದರಾಗೋದಿಕ್ಕೂ ನಾಲಾಯಕ್, ಜನಪ್ರತಿನಿಧಿಗಳಾಗೋದಿಕ್ಕೂ ಕೂಡ ನಾಲಾಯಕ್ ಅಂತ ಅನಿಸ್ಕೊಳ್ತಾರೆ. ಜನಸಾಮಾನ್ಯರಿಗೂ ಅವರಿಗೂ ಬಹಳ ವ್ಯತ್ಯಾಸ ಇದೆ. ಅವರೊಬ್ಬ ಸಂಸದ, ಇಂತಹ ಪರಿಸ್ಥಿತಿ ಎದುರಾದಂತಹ ಸಂದರ್ಭದಲ್ಲಿ ಕಾನೂನಿಗೆ ತಲೆಬಾಗ್ಲೇಬೇಕಾಗತ್ತೆ. ನನ್ನ ಪ್ರಕಾರ ಪ್ರಜ್ವಲ್ ರೇವಣ್ಣ ಬರಬಹುದು ಅಂತ ಅನ್ಸತ್ತೆ, ಅದರ ಆಚೆಗೆ ಏನು ಅಂತ ಗೊತ್ತಿಲ್ಲ. ಇದು ಒಂದು ಬೆಳವಣಿಗೆ. ಹಾಗೆ ಮುಂದಿನ ಬೆಳವಣಿಗೆ ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ತಪ್ಪಾಗಿದೆ ಅನ್ನೋದು ಪ್ರಾಥಮಿಕವಾಗಿ ದೇವೇಗೌಡರ ಗಮನಕ್ಕೂ ಕೂಡ ಬಂದಿದೆ. ಹೀಗಾಗಿ ಮುಂದೆ ಆಗುವಂತ ಮುಜುಗರವನ್ನ ತಪ್ಪಿಸಿಕೊಳ್ಳೋದಿಕ್ಕೆ ಅಮಾನತು ಮಾಡಲಾಗಿದೆ. ನಿನ್ನೆ ಎಚ್ ಡಿ ಕುಮಾರಸ್ವಾಮಿ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದೆಲ್ಲರಲ್ಲೂ ಕೂಡ ಇದ್ದಂತ ಪ್ರಶ್ನೆ ಅಂದ್ರೆ ಬಿಜೆಪಿ ನಾಯಕರ ಪ್ರತಿಕ್ರಿಯೆ ಏನು ಅಂತ ಹೇಳಿ ಅಮಿತ್ ಶಾ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಪ್ರಜ್ವಲ್ ರೇವಣ್ಣರ ಈ ಕುಕೃತ್ಯವನ್ನ ಸಹಿಸಿಕೊಳ್ಳೋದಿಲ್ಲ, ನಾವು ಸ್ತ್ರೀಯರಿಗೆ ಸದಾಕಾಲ ಮರ್ಯಾದೆಯನ್ನ ಕೊಡ್ತೀವಿ ಎನ್ನುವಂತ ಮಾತನ್ನ ಅಮಿತ್ ಶಾ ಹೇಳಿದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ. ಆದ್ರೆ ಬಹಳ ಬೇಸರದ ಸಂಗತಿ ಅಂದ್ರೆ ಇದೇ ಅಮಿತ್ ಶಾ, ಇದೇ ನರೇಂದ್ರ ಮೋದಿ, ಇದೇ ಜೆಡಿಎಸ್ ನ ಉನ್ನತ ನಾಯಕರು, ಇವರೆಲ್ಲರಿಗೂ ಕೂಡ ಪ್ರಜ್ವಲ್ ರೇವಣ್ಣರದ್ದು ಹೀಗೊಂದು ಎಡವಟ್ಟಾಗಿದೆ ಅನ್ನೋದು ಮುಂಚೆಯೇ ಗೊತ್ತಿತ್ತು. ಇಷ್ಟೆಲ್ಲ ಗೊತ್ತಿದ್ದ ಮೇಲೂ ಕೂಡ ಟಿಕೆಟ್ ಅನ್ನ ಕೊಟ್ಟರು ದೇವೇಗೌಡರು ಒತ್ತಾಯದ ಮೇರೆಗೆ. ಅವತ್ತೇ ಏನಾದ್ರೂ ಟಿಕೆಟ್ ಕೊಡದೆ ಟಿಕೆಟ್ ಅನ್ನ ತಪ್ಪಿಸಿದ್ರೆ ಇವತ್ತು ಇಷ್ಟೆಲ್ಲ ಮುಜುಗರವನ್ನ ಅವಮಾನವನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ ಅಂತ ಕಾಣುತ್ತೆ. ಅದನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಇದೀಗ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿದ್ ಯಾರು ಎನ್ನುವಂತ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇದೆ. ಆ ವಿಚಾರವೂ ಕೂಡ ಇಲ್ಲಿ ಬಹಳ ಪ್ರಮುಖ ಆಗುತ್ತೆ. ಯಾಕೆ ಪ್ರಮುಖ ಆಗುತ್ತೆ ಅಂದ್ರೆ, ಯಾವ್ಯಾವ ವಿಡಿಯೋ ರಿಲೀಸ್ ಆಗಿದೆ ನಿಮ್ಮಲ್ಲಿ ಒಂದಷ್ಟು ಜನ ನೋಡಿರ್ಬೋದು, ಒಂದಷ್ಟು ಜನ ನೋಡದೆಯೂ ಕೂಡ ಇರಬಹುದು. ಅದೆಲ್ಲದರಲ್ಲೂ ಕೂಡ ಮಹಿಳೆಯರ ಮುಖ ಬಹಳ ಸ್ಪಷ್ಟವಾಗಿ ಕಾಣುತ್ತೆ. ಆ ಮಹಿಳೆಯರ ಪರಿಸ್ಥಿತಿಯನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಅದೆಷ್ಟೋ ಜನ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಹೀಗಾಗಿ ಆ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿದ್ದು ಕೂಡ ಅಷ್ಟೇ ತಪ್ಪು ಅಂತ ಅನಿಸ್ಕೊಳ್ತಾ ಇದೆ. ಅಟ್ಲೀಸ್ಟ್ ಅವರ ಮುಖವನ್ನ ಬ್ಲರ್ ಮಾಡಿ ಆದರೂ ಕೂಡ ಪೆನ್ ಡ್ರೈವ್ ಅನ್ನ ಹೊರಗೆಡಬಹುದಿತ್ತು. Prajwal revanna ಮುಖವಾಡವನ್ನ ಬಯಲು ಮಾಡಬೇಕು ಅಂತಲೇ ಇದ್ದಿದ್ರೆ ಆ ಮುಖವನ್ನಾದ್ರೂ ಮಾರ್ಫ್ ಮಾಡಿ ಆ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಬಹುದಿತ್ತು. ಆದ್ರೆ ಅದೆಲ್ಲವನ್ನು ಕೂಡ ಹಾಗೆ ಬಿಟ್ಟಿದ್ದಾರೆ. ಹೀಗಾಗಿ ಪೆನ್ ಡ್ರೈವ್ ರಿಲೀಸ್ ಮಾಡಿದ್ದು ಯಾರು ಎನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜಕೀಯ ಶುರುವಾಗಿದೆ. ಕುಮಾರಸ್ವಾಮಿ ಅವರ ಆರೋಪ ಮಹಾನಾಯಕ ಡಿ ಕೆ ಶಿವಕುಮಾರ್ ಅವರೇ ಇಂಥದೊಂದು ಕೆಲಸವನ್ನ ಮಾಡಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ. ನಾನಂತೂ ಅಂತಹ ಕೆಲಸವನ್ನ ಮಾಡಿಲ್ಲ ಅಂತ. ಇನ್ನು ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಬೇಸರದ ಸಂಗತಿ ಅಂದ್ರೆ, ಮೊನ್ನೆ ಕುಮಾರಸ್ವಾಮಿ ಅವರು ಒಂದು ಒಳ್ಳೆ ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿದ್ರು, ಒಂದು ಒಳ್ಳೆ ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡಿದ್ರು. ಉಪ್ಪು ತಿಂದವನು ನೀರು ಕುಡಿಯಲೇಬೇಕು, ಶಿಕ್ಷೆ ಆಗಲೇಬೇಕು, ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಸಂಬಂಧನೇ ಇಲ್ಲ, ನಾವು ಅದ್ಯಾವುದನ್ನು ಕೂಡ ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿದ್ರು. ಆದ್ರೆ ನಿನ್ನೆ ಈ ಪ್ರಕರಣಕ್ಕೆ ಯಾಕೋ ಸ್ವಲ್ಪ ರಾಜಕೀಯ ರೂಪವನ್ನ ಕೊಡೋದಕ್ಕೆ ಹೊರಟು ಬಿಟ್ರು ಕುಮಾರಸ್ವಾಮಿ. ಪ್ರಜ್ವಲ್ ರೇವಣ್ಣರ ತಪ್ಪಿನ ಬಗ್ಗೆ ಮಾತಾಡಬೇಕಾಗಿತ್ತು, ಅಲ್ಲಾದಂತ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕಿತ್ತು, ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕಿತ್ತು. ಆದ್ರೆ ಅದರ ಬದಲಾಗಿ ಕುಮಾರಸ್ವಾಮಿ ಸ್ವಲ್ಪ ರಾಜಕೀಯ ರೂಪವನ್ನ, ರಾಜಕೀಯ ಟಚ್ ಅನ್ನ ಕೊಟ್ರು. ಆ ಹಳೇ ಪ್ರಕರಣ ಈಗ ಯಾಕೆ ಅದನ್ನ ಮುನ್ನೆಲೆಗೆ ತಂದ್ರು, ಈಗ ಯಾಕೆ ಅದನ್ನ ರಾಜಕೀಯಕ್ಕೆ ಬಳಸ್ಕೊಂಡ್ರು, ಹಾಗೆ ಹೀಗೆ ಅಂತ. ಯಾವಾಗಿನ ಪ್ರಕರಣ ಬೇಕಾದ್ರೂ ಆಗಿರ್ಲಿ ಸ್ವಾಮಿ, ತಪ್ಪು ತಪ್ಪೇ ಅಲ್ವಾ? ನಿಮ್ಮ ತಮ್ಮನ ಮಗ ಮಾಡಿದ್ರು, ಅಣ್ಣನ ಮಗ ಮಾಡಿದ್ರು ತಪ್ಪು, ಇನ್ನೊಬ್ರು ಮಾಡಿದ್ರು ತಪ್ಪೇ. ಜನಸಾಮಾನ್ಯರಿಗೊಂದು ನ್ಯಾಯ, ನಿಮ್ಮ ಅಣ್ಣನ ಮಗನಿಗೊಂದು ನ್ಯಾಯ ಅಂತಲ್ಲ. ಅನಾದಿ ಕಾಲದಲ್ಲಿ ಮಾಡಿರ್ಲಿ, ಒಂದು ಹತ್ತು ವರ್ಷದ ಹಿಂದೆ ಮಾಡಿರ್ಲಿ, ಯಾವಾಗ್ಲಾದ್ರೂ ಅದು ಹೊರಗಡೆ ಬರಲೇಬೇಕು. ಮಾಡಿದಂತ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕಾಗತ್ತೆ. ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಪ್ರಭಾವಿಗಳು ಏನ್ ಬೇಕಾದ್ರೂ ಮಾಡುವಂತ ಅವಕಾಶ ಇರುತ್ತೆ. ಆದ್ರೆ ಜನರ ಮುಂದೆ ತಲೆಬಾಗಲೇಬೇಕು. ಮುಖವಾಡ ಧರಿಸ್ಕೊಂಡು ಓಡಾಡ್ತಿರ್ತಾರಲ್ಲ, ಮುಖವಾಡ ಕಳಚಿ ಬೀಳಲೇಬೇಕಾಗತ್ತೆ. ಆದ್ರೆ ಯಾಕೆ ಕುಮಾರಸ್ವಾಮಿ ಅವರು ಇವತ್ತು, ಆದ್ರೆ ನಿನ್ನೆ ಈ ರೀತಿ ಸ್ಟ್ಯಾಂಡ್ ಅನ್ನು ತೆಗೆದುಕೊಂಡ್ರು, ಅದಕ್ಕೆ ರಾಜಕೀಯ ರೂಪವನ್ನು ಕೊಡೋದಕ್ಕೆ ಹೊರಟ್ರೋ ಗೊತ್ತಿಲ್ಲ. ಮತ್ತೊಂದು ಕಡೆಯಿಂದ ಡ್ರೈವರ್ ಹಾಗೆ ದೇವರಾಜಗೌಡ ಅವರಿಬ್ಬರ ನಡುವೆ ಜಟಾಪಟಿ ನಡೀತಾ ಇದೆ. ಒಂದು ವೇಳೆ ಇದು ಹೇಗೆ ಸಿಕ್ತು ಪೆನ್ ಡ್ರೈವ್ ಅಂದ್ರೆ, ನಮಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ Prajwal revanna ನಶೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಡ್ರೈವರ್ ಅವರ ಐಫೋನ್ ನಿಂದ ಅದೆಲ್ಲವನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಮುಂಚೆ ಹೀಗೀಗೆ ಮಾಡಿದ್ದಾರೆ ಅಂತ ಗೊತ್ತಿದ್ದಂತಹ ಕಾರಣಕ್ಕಾಗಿ ಅದಾದ ಬಳಿಕ ಇದನ್ನು ತೆಗೆದುಕೊಂಡು ಹೋಗಿ ಯಾರಿಗೋ ತಲುಪಿಸಿದ್ದಾರಂತೆ. ಸದ್ಯ ದೇವೇ ದೇವರಾಜಗೌಡರು ಹೇಳ್ತಾ ಇರೋದು ಡ್ರೈವರ್ ತಗೊಂಡೋಗಿ ಡಿ ಕೆ ಶಿವಕುಮಾರ್ ಅವರಿಗೆ ಕೊಟ್ಟಿದ್ದಾರೆ ಅಂತ. ಆದ್ರೆ ಡ್ರೈವರ್ ಹೇಳ್ತಾ ಇರೋದು ನಾನು ಡಿ ಕೆ ಶಿವಕುಮಾರ್ ಕೊಟ್ಟಿಲ್ಲ, ನಾನು ಕೊಟ್ಟಿದ್ದು ದೇವೇ ದೇವರಾಜಗೌಡರಿಗೆ ಮಾತ್ರ. ಹೀಗೇನಾದ್ರು ರಿಲೀಸ್ ಮಾಡಿದ್ರೆ ದೇವರಾಜಗೌಡರು ಮಾತ್ರ ರಿಲೀಸ್ ಮಾಡಿರ್ತಾರೆ ಅಂತ ಅವರಿಬ್ಬರ ನಡುವೆ ಒಂದಷ್ಟು ಜಟಾಪಟಿ ನಡೀತಾ ಇದೆ. ಸದ್ಯ ಎಸ್ I T ಅಧಿಕಾರಿಗಳು ಡ್ರೈವರ್ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ರು. ಆ ನೋಟಿಸ್ಗೆ ಡ್ರೈವರ್ ಈಗಾಗಲೇ ಹೋಗಿ ಉತ್ತರವನ್ನ ಕೊಟ್ಟು ಆಗಿದೆ. ಸದ್ಯ ಇವೆಲ್ಲವೂ ಕೂಡ ಈಗ ಆದಂತಹ ಬೆಳವಣಿಗೆ. ಇದ್ರಲ್ಲಿ ನನ್ನ ಗಮನ ಸೆಳೆದಂತಹ ಒಂದು ಒಳ್ಳೆ ಬೆಳವಣಿಗೆ ಏನಪ್ಪಾ ಅಂದ್ರೆ, ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ಅವರು ಒಂದು ಒಳ್ಳೆ ಮಾತನ್ನು ಹೇಳ್ತಾರೆ. ಪಾಪದ ಕೊಡ ತುಂಬಿ ಬಿಟ್ಟಿದೆ, ಪಾಪದ ಕೊಡ ತುಂಬಿದ ನಂತರ ಶಿಕ್ಷೆಯನ್ನು ಅನುಭವಿಸಲೇಬೇಕು ಅಂತ. ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳೇ ಇಂಥದ್ದೊಂದು ಮಾತನ್ನ ಹೇಳ್ತಾರೆ ಅಂದ್ರೆ, ಅಂದ್ರೆ ಅವರು ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇರುವಂತವ್ರು, I A S ಅಧಿಕಾರಿ, ಓದ್ಕೊಂಡಂಥವ್ರು, ತಿಳ್ಕೊಂಡಂಥವ್ರು, ಅವರೇ ಹಾಗೆ ಹೇಳ್ತಾರೆ ಅಂದ್ರೆ ಪ್ರಜ್ವಲ್ ರೇವಣ್ಣರ ಒಂದಷ್ಟು ಅಕ್ರಮ, ಅನ್ಯಾಯ, ದೌರ್ಜನ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲೇ ಒಂದಷ್ಟು ಮಾಹಿತಿ ಅವರಿಗಿದ್ದ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಕುಮಾರಸ್ವಾಮಿ ಅವರು ಡಿ ಸಿ ವಿರುದ್ಧವೂ ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕ್ಬಿಟ್ರು. ಏ ಡಿ ಸಿ ಹೇಗ್ರಿ ಇಂಥದ್ದೊಂದು ಮಾತನ್ನ ಹೇಳ್ತಾರೆ, ಸಿದ್ದರಾಮಯ್ಯನವರಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಕುಮಾರಸ್ವಾಮಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ನನ್ನ ಪ್ರಕಾರ ಜಿಲ್ಲಾಧಿಕಾರಿಗಳಾದಂಥವ್ರು ಯಾವಾಗಲೂ ಕೂಡ ಬಾಯಿ ಮುಚ್ಕೊಂಡಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ರಾಜಕೀಯ ಮಾಡಬಾರ್ದು ಹೌದು, ಆದ್ರೆ ಒಂದಷ್ಟು ಸಂದರ್ಭದಲ್ಲಿ ಅನ್ಯಾಯ ಆದಾಗ ಅವರು ಕೂಡ ವಾಯ್ಸ್ ಔಟ್ ಮಾಡ್ಲೇಬೇಕಾಗತ್ತೆ, ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ಲೇಬೇಕಾಗತ್ತೆ. ಹೀಗಾಗಿ ಜಿಲ್ಲಾಧಿಕಾರಿಗಳು ಅಂಥದ್ದೊಂದು ಕೆಲಸವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇವತ್ತಿನ ಪ್ರಮುಖ ಬೆಳವಣಿಗೆ ಅಂದ್ರೆ ನೋಟಿಸ್ ಅನ್ನ ಸರ್ವ್ ಮಾಡಲಾಗಿದೆ. ಉತ್ತರ ಕೊಡ್ತಾರಾ ಇಲ್ಲ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಪೆನ್ ಡ್ರೈವ್ ಅನ್ನ ರಿಲೀಸ್ ಮಾಡಿದ್ ಯಾರು ಎನ್ನುವಂತ ವಿಚಾರ ಅದು ಸಹಜವಾಗಿ ರಾಜಕೀಯ ರೂಪವನ್ನ ಪಡೆದುಕೊಳ್ತಾ ಇದೆ. ಒಟ್ಟಾರೆಯಾಗಿ ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ, ದಯವಿಟ್ಟು ಪ್ರಜ್ವಲ್ ರೇವಣ್ಣ ನಮ್ಮ ಸಂಸದ, ನಮ್ಮ ಜಾತಿ, ನಮ್ಮ ಪಕ್ಷ, ದೊಡ್ಡಗೌಡರ ಕುಟುಂಬ ಎನ್ನುವ ಕಾರಣಕ್ಕಾಗಿ ಸಮರ್ಥನೆಗೆ ಇಳಿಬೇಡಿ. ನೀವು ಸಮರ್ಥನೆಗೆ ಯಾರ್ಯಾರು ಇಳಿತಾ ಇದ್ದೀರೋ ನೀವ್ಯಾರು ಕೂಡ ಆ ವಿಡಿಯೋವನ್ನ ಗಮನಿಸಿರ್ಲಿಕ್ಕಿಲ್ಲ. ಆ ವಿಡಿಯೋವನ್ನ ನೋಡಿದಂಥವ್ರು ಯಾರು ಕೂಡ ಡಿಫೆಂಡ್ ಮಾಡಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಯಾರದ್ದೋ ಮನೆಯ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ. ನಾಳೆ ನಮ್ಮ ಮನೆಯ ಬುಡಕ್ಕೂ ಕೂಡ ಬರಬಹುದು. ನಮ್ಮ ಮನೆಯ ಬುಡಕ್ಕೆ ಬೆಂಕಿ ಹೊತ್ತಿಕೊಳ್ಳೋಕು ಮುನ್ನ ನಾವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣ ಅನ್ನೋದು ಮಾತ್ರ ಮ್ಯಾಟ್ರ್ ಅಲ್ಲ. ತುಂಬಾ ಜನರ ಪರಿಸ್ಥಿತಿ ಹೇಗಿದೆ ಅಂದ್ರೆ, ನಮ್ಮ ಕೈಯಲ್ಲಿ ಅಧಿಕಾರ ಇದೆ, ನಮ್ಮ ಕೈಯಲ್ಲಿ ಸಂಪತ್ತಿದೆ, ಬೇಕಾದಷ್ಟು ದುಡ್ಡಿದೆ, ನಾವು ಏನು ಬೇಕಾದ್ರೂ ಮಾಡಿದ್ರು ನಡೆಯುತ್ತೆ, ನಮ್ದೇ ಪ್ರತಿಷ್ಠಿತ ಕುಟುಂಬ, ನಾವ್ ಯಾವ ಹೆಣ್ಣು ಮಕ್ಕಳನ್ನು ಹೇಗೆ ಬೇಕಾದ್ರೂ ಬಳಸ್ಕೊಳ್ಬಹುದ್ರಿ, ಹೇಗ್ ಬೇಕಾದ್ರೂ ಮಜಾ ಮಾಡಬಹುದ್ರಿ ಎನ್ನುವಂತ ಮನಸ್ಥಿತಿ ಒಂದಷ್ಟು ಜನರಿಗೆ ಇರುತ್ತೆ. ಮತ್ತೆ ಮತ್ತೆ ಹೇಳ್ತೀನಿ, ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಪ್ರಜ್ವಲ್ ರೇವಣ್ಣ ಇವತ್ತು ಸಿಕ್ಕಾಕೊಂಡಿದ್ದಾರೆ. ಈ ರೀತಿಯಾಗಿ ತುಂಬಾ ಜನರಿಗೆ ಮನಸ್ಥಿತಿ ಇರುತ್ತಲ್ಲ, ಅವರೆಲ್ಲರೂ ಕೂಡ ನಡಗಬೇಕು. ಮುಂದೆ ಇಂತಹ ಕೆಲಸವನ್ನ ಮಾಡೋದಕ್ಕೂ ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಆ ರೀತಿಯಾಗಿ ನಾವೆಲ್ಲರೂ ವಾಯ್ಸ್ ರೈಸ್ ಮಾಡ್ಬೇಕಾಗತ್ತೆ, ಪಾಠ ಕಲಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಬಹಳ ಬೇಸರದ ಸಂಗತಿ ಅಂದ್ರೆ, ದೇವೇಗೌಡರು ಸುದೀರ್ಘವಾದಂತಹ ರಾಜಕೀಯ ಬದುಕು, ಇಲ್ಲಿವರೆಗೆ ಯಾವುದೇ ಬ್ಲಾಕ್ ಮಾರ್ಕ್ ಇರಲಿಲ್ಲ. ಇಂತಹ ವಿಚಾರದಲ್ಲಂತೂ ಅವರಿಗೊಂದು ಸಣ್ಣ ಕಪ್ಪು ಚುಕ್ಕಿಯೂ ಕೂಡ ಇರಲಿಲ್ಲ. ಆದ್ರೆ ಇಳಿ ವಯಸ್ಸಿನಲ್ಲಿ ಮೊಮ್ಮಗನಿಂದಾಗಿ ತಲೆ ತಗ್ಗಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ಕಾರಣಕ್ಕಾಗಿ ಹಿರಿಯರು ಒಮ್ಮೊಮ್ಮೆ ಒಂದು ಮಾತನ್ನ ಹೇಳ್ತಿರ್ತಾರೆ, ದೇವರು ಎಲ್ಲವನ್ನೂ ಕೂಡ ಕೊಡ್ತಾನಂತೆ, ಸಂಪತ್ತು ಕೊಡ್ತಾನೆ, ಅಧಿಕಾರವನ್ನ ಕೊಡ್ತಾನೆ, ಕೇಳಿದೆಲ್ಲವನ್ನೂ ಕೂಡ ಕೊಟ್ಟು ಬಿಡ್ತಾನೆ, ಎಲ್ಲಾ ರೀತಿಯಾದಂಥ ಐಷಾರಾಮಿ ಬದುಕಿರುತ್ತೆ. ಆದ್ರೆ ದೇವರು ಕೂಡ ನೋಡ್ತಿರ್ತಾನಂತೆ, ಅದನ್ನು ಹೇಗೆ ಈತ ನೋಡ್ತಾನೆ, ಹೇಗೆ ಈತ ಅದನ್ನ ಬಳಸ್ಕೊಳ್ತಾನೆ ಅಂತ. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸಿಕೊಳ್ಳದೆ ಆ ಸಂಪತ್ತು, ಅಧಿಕಾರ, ಐಷಾರಾಮಿ ಜೀವನವನ್ನ ಈ ರೀತಿಯಾಗಿ ದಾರಿ ತಪ್ಪೋದಿಕ್ಕೆ ಬಳಸಿದಂತ ಸಂದರ್ಭದಲ್ಲಿ ಆ ದೇವರು ಕೂಡ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ, ಒಂದಲ್ಲ ಒಂದು ದಿನ ಆತನಿಗೆ ಪಾಠ ಕಲಿಸಿಯೇ ಕಲಿಸ್ತಾನೆ. ಅದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.